ನಮಸ್ತೆ, ನಾನು ಪ್ರದೇಶ ಕಾಂಗ್ರೆಸ್ ಸಮಿತಿ O B C ಸೆಲ್ನ ಉಪಾಧ್ಯಕ್ಷರಾದಂಥ ಗೋವಿಂದರಾಜು ಅವರು ಮಾತಾಡ್ತಾ ಇದ್ದೀನಿ. ಇವತ್ತು ನಿಮಗೆಲ್ಲ ಗೊತ್ತಿರೋಂಗೆ ಈ ದೇಶದ ಮಹಾ ಚುನಾವಣೆ, ಲೋಕಸಭಾ ಚುನಾವಣೆ ನಡೀತಾ ಇದೆ. ಈ ಕಾಂಗ್ರೆಸ್ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸಶಕ್ತವಾಗಿದೆ. ಯಾಕೆ ಸಶಕ್ತವಾಗಿದೆ ಅಂದರೆ, ಐದು ಪಂಚ ಗ್ಯಾರಂಟಿಗಳು, ಸಿದ್ದರಾಮಯ್ಯರಂಥ ಮುಖ್ಯಮಂತ್ರಿ, ಡಿ ಕೆ ಶಿವಕುಮಾರ್ ಅಂತ ಸಂಘಟನಾ ಚತುರರಾದಂಥ ಡೆಪ್ಟಿ ಸಿ ಎಮ್ ಅವರು ನಮ್ಮ ಕಾಂಗ್ರೆಸ್ ಶಕ್ತಿನ ಇನ್ನೂ ಬಲವರ್ಧನೆಗೊಳಿಸೈತೆ. ಇವತ್ತು ಕಾಂಗ್ರೆಸ್ ರಾಜ್ಯದಲ್ಲಿ ಇಪ್ಪತ್ನಾಲ್ಕಲ್ಲಿ ನಾವು ಸುಮಾರು ಹದಿನೇಳರಿಂದ ಹದಿನೆಂಟು ಸೀಟ್ ಗೆಲ್ತೀವಿ, ಒನ್ ಒನ್ ಆರ್ ಟು ಡಿಫ ಹಿಂದೆ ಮುಂದೆ. ಅದರಲ್ಲೂ ಈಗ ಫಸ್ಟು ಏನು ಎಲೆಕ್ಷನ್ ಆಗುತ್ತೆ ಫೋರ್ಟೀನ್ ಸೀಟ್ಸು, ಆ ಫೋರ್ಟೀನಲ್ಲಿ ಆರರಿಂದ ಏಳು ಸೀಟ್ ಗೆಲ್ತೀವಿ. ಎರಡನೇ ಸೆಕ್ಟರಲ್ಲಿ ಏನು ಎಲೆಕ್ಷನ್ ಆಗುತ್ತೆ ಫೋರ್ಟೀನ್ ಸೀಟ್ಸು, ಅದರಲ್ಲಿ ಒಂಬತ್ತರಿಂದ ಹತ್ತು ಗೆಲ್ತೀವಿ. ಟೋಟಲ್ ಸೆವೆಂಟೀನ್, ಹದಿನೇಳರಿಂದ ಹದಿನೆಂಟು ಸೀಟ್ ಗೆಲ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಇದೆ. ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ, ಖಚಿತವಾಗಿ ಗೆಲ್ತೀವಿ. ಜನ ಈ ರಾಜ್ಯದ ಕಾಂಗ್ರೆಸ್ ಪಕ್ಷದ ಆಡಳಿತನ ಒಪ್ಪಿದ್ದಾರೆ. ಹಾಗಾಗಿ ಜನ ಲೋಕಸಭಾ ಎಲೆಕ್ಷನಲ್ಲಿ ಸಂಪೂರ್ಣವಾಗಿ ಹದಿನೇಳು ಹದಿನೆಂಟು ಸೀಟ್ ಗೆಲ್ಲಿಸ್ತಾರೆ ಈ ರಾಜ್ಯದಲ್ಲಿ ಅಂತ ನನ್ನ ನಂಬಿಕೆ ಇದೆ. ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಓಟ್ ಹಾಕಬೇಕು, ಅದರಲ್ಲೂ ಈಗಿನ ಫಸ್ಟ್ ಟೈಮ್ ಓಟ್ ಹಾಕ್ತಿದ್ದೀರಾ, ಸೆಕೆಂಡ್ ಟೈಮ್ ಓಟ್ ಹಾಕ್ತೀರಾ ಅಂತ ಯುವಕರು ಏನಕ್ಕೆ ಓಟ್ ಹಾಕಬೇಕು ಅಂತ ಹೇಳಿದ್ರೆ, ಅವ್ರಿಗೆ ಪಾಪ ಇತಿಹಾಸ ಗೊತ್ತಿರಲ್ಲ ಯೂತ್ಸ್ಗೆ. ಈ ಯೂತ್ಸ್ಗೆ ವೋಟ್ ಹದಿನೆಂಟು ವರ್ಷಕ್ಕೆ ವೋಟಿಂಗ್ ಪವರ್ ಕೊಟ್ಟಿದ್ದೇ ರಾಜೀವ್ ಗಾಂಧಿಯವರು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಇಪ್ಪತ್ತೊಂದು ವರ್ಷಕ್ಕೆ ವೋಟಿಂಗ್ ಪವರ್ ಇರ್ತದೆ. ಇಲ್ಲ, ನಮ್ಮ ದೇಶದಲ್ಲಿ ವಿದ್ಯಾವಂತ ಸಂಖ್ಯೆ ಜಾಸ್ತಿ ಆಗಿದೆ, ವೋಟಿಂಗ್ ಪವರ್ ಏಜ್ ಕಡಿಮೆ ಮಾಡಬೇಕು, ಯಂಗ್ಸ್ಟರ್ಗೆ ವೋಟಿಂಗ್ ಕೊಡಬೇಕು ಅಂತೇಳಿ ಹದಿನೆಂಟು ವರ್ಷಕ್ಕೆ ವೋಟಿಂಗ್ ಪವರ್ನ ಕೊಟ್ಟಿದ್ದೇ ರಾಜೀವ್ ಗಾಂಧಿಯವರು ಎಂಬತ್ತೆಂಟನೇ ಇಸ್ವಿಲಿ. ಹಾಗಾಗಿ ಯೂತ್ಸು ಯೋಚನೆ ಮಾಡಬೇಕು. ಮತ್ತು ಇನ್ನು ನಿಮ್ಮ ಯುವಕರಿಗೆ ಇನ್ನೂ ಹಿಂದೆ ಹೋಗಿ ಹೇಳಬೇಕು ಅಂದರೆ, ಇವತ್ತೇನು ಈ ರಾಜ್ಯದಲ್ಲಿ ಭೂಮಿ ಇದೆ. ಉದಾಹರಣೆಗೆ ನಮ್ಮ ತಾಲೂಕು, ನಮ್ಮ ಮಧುಗಿರಿ ತಾಲೂಕು ಒಂದು ಹೇಳ್ತೀನಿ. ಒಂದು ತಾಲೂಕು ಮಧುಗಿರಿ ತಾಲೂಕಲ್ಲಿ ಸುಮಾರು ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಸಾವಿರ ಎಕರೆ ಇಂದಿರಾ ಗಾಂಧಿ ತಂದಂಥ ಕಾನೂನಿಂದ ಪ್ರತಿಯೊಬ್ಬರ ಬಡವರಿಗೂ ಭೂಮಿ ಸಿಕ್ಕಿದೆ. ಪಾಪ ಯೂತ್ಸ್ ಗೊತ್ತಿಲ್ಲ, ನೀವು ಹಿಂದೆ ನಿಮ್ಮ ನಿಮ್ಮ ಆಸ್ತಿಗಳನ್ನ ತಂದೆಗೋ ತಾತಂಗೋ ಕೇಳಿ ಹೆಂಗೆ ಬಂತು ಜಮೀನುಗಳು ಇದು ಅಂತೇಳಿ ಕೇಳಿಕೊಂಡು ಯೋಚನೆ ಮಾಡಿ ಮತ ನೀಡಿ. ವಿಮರ್ಶೆ ಮಾಡದೆ ಯಾರೂ ಮತ ಹಾಕಬಾರ್ದು. ನನ್ನ ಒಂದು ಮನವಿ ಯುವ ಯುವಕರಲ್ಲಿ, ವಿಮರ್ಶೆ ಮಾಡಿ ವಿಮರ್ಶೆ ಮಾಡಿ ಮತ ಹಾಕಿ.
ಹಾಗೆ ಯಾತಕ್ಕೆ ಬಿ ಜೆ ಪಿಗೆ ಓಟ್ ಹಾಕ್ಬಾರ್ದು ಅಂತ ಹೇಳ ಹೇಳ್ತೀನಿ. ನರೇಂದ್ರ ಮೋದಿ ಗ್ಯಾರಂಟಿ ಅಂತ ಹೇಳ್ತಾರೆ, ಮೋದಿ ಗ್ಯಾರಂಟಿ ಅಂತ. ಮೋದಿಯವರು ಎರಡು ಸಾವಿರದ ಹದಿನಾಲ್ಕು ಎಲೆಕ್ಷನಲ್ಲಿ ಇಡೀ ಜ ದೇಶಕ್ಕೆ ಹೇಳಿದ್ರು, ಇಡೀ ಪ್ರಪಂಚಕ್ಕೆ ಹೋಗಿ ಹೇಳಿದರು, ಭಾರತ ದೇಶದ ದುಡ್ಡು ಸ್ವಿಸ್ ಬ್ಯಾಂಕಲ್ಲಿದೆ, ನನಗೆ ನೂರು ದಿವಸ ಸಮಯ ಕೊಡಿ, ಸ್ವಿಸ್ ಬ್ಯಾಂಕಲ್ಲಿರೋ ಹಣ ಎಲ್ಲ ತಂದುಬಿಟ್ಟು ನಮ್ಮ ದೇಶಕ್ಕೆ ಕೊಡ್ತಾ ತರ್ತೀನಿ, ಬರೀ ನೂರು ದಿವಸದಲ್ಲಿ ತರ್ತೀನಿ, ಇಡೀ ಮನೆ ಮನೆಗೂ ಹದಿನೈದು ಲಕ್ಷ ಹಂಚ್ಬೋದು, ಅಷ್ಟು ದುಡ್ಡಿದೆ ಅಂತ ಹೇಳ್ಬಿಟ್ಟು ಅವರೇ ಭಾಷಣ ಮಾಡಿದರು. ನೂರು ದಿವಸ ಟೈಮ್ ತೊಗೊಂಡಿದ್ರು. ಆ ಜನ ಮರಳಾಗಿ ತಂದುಬಿಡ್ತಾರೆ, ದೇಶದ ಸ ಸ್ವಿಸ್ ಬ್ಯಾಂಕಿಂದ ಹಣ ತಂದುಬಿಡ್ತಾರೆ, ನಮಗೆಲ್ಲ ಅನುಕೂಲ ಆಗ್ಬಿಡ್ತದೆ, ಎಲ್ಲರಿಗೂ ದುಡ್ಡು ಕೊಟ್ಬಿಡ್ತಾರೆ, ನಾವೆಲ್ಲ ಬದುಕೋಬೋದು, ಜೀವನ ಕಟ್ಕೋಬೋದು ಅಂತೇಳಿ ಭಾಳ ಆಸೆಯಿಂದ ಇಡೀ ದೇಶದ ಜನ ಓಟ್ ಹಾಕಿದ್ರು. ಎಷ್ಟು ದಿವಸ? ಹತ್ತು ವರ್ಷ ಆಯ್ತು, ಇದುವರೆಗೂ ನೂರು ರೂಪಾಯಿನೂ ತರೋಕ್ಕಾಗಲಿಲ್ಲ ಅವ್ರ ಕೈಲಿ. ಮತ್ತು ತರೋದಿರಲಿ, ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ಎರಡು ವರ್ಷ ಫೈನಾನ್ಷಿಯಲ್ ಇಯರಲ್ಲಿ ಮತ್ತೆ ಮೂವತ್ತು ಸಾವಿರ ಕೋಟಿ ಸ್ವಿಸ್ ಬ್ಯಾಂಕ್ ಸ್ವಿಸ್ ಬ್ಯಾಂಕಲ್ಲಿ ಹಣ ಜಾಸ್ತಿ ಆಗಿದೆ. ತರೋದಿರಲಿ, ಮತ್ತೆ ಭಾರತ ದೇಶದಿಂದ ಹೋಗಿದ್ದ ಹಣನ ಕೋಸ ಕೂಡ ಇವ್ರ ಕೈಲಿ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಅದಾಯಿತು. ಮತ್ತೊಂದು ಸರಿ ನೋಟ್ ಬ್ಯಾನ್ ಮಾಡಿದ್ರು, ಐವತ್ತು ದಿವಸ ಸಮಯ ಕೊಡಿ, ಭಾರತನ ದೇಶನ ಚೇಂಜ್ ಮಾಡಿಬಿಡ್ತೀನಿ, ಹಣ ಬ್ಲ್ಯಾಕ್ ಮನಿ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಕೋಟಿ ಬ್ಲ್ಯಾಕ್ ಮನಿ ಸಿಕ್ಬಿಡುತ್ತೆ, ನೋಟ್ ಬ್ಯಾನ್ ಮಾಡಿಬಿಡ್ತೀನಿ ಅಂದರೆ ನೋಟ್ ಬ್ಯಾನ್ ಮಾಡಿ ನೋಟ್ ಬ್ಯಾನ್ ಮಾಡಿದ್ರು. ನೋಟ್ ಹೊಸ ನೋಟು ಪ್ರಿಂಟ್ ಮಾಡೋಕ್ಕೆ ಇಪ್ಪತ್ತೆರಡುವರೆ ಸಾವಿರ ಕೋಟಿ ಖರ್ಚಾಯಿತು. ಬಟ್ ಬ್ಲ್ಯಾಕ್ ಮನಿ ಸಿಕ್ಕಿದ್ದು ಹತ್ತು ಹತ್ತೊಂಬತ್ತು ಸಾವಿರದ ಎಂಟುನೂರು ಕೋಟಿ. ಇವ್ರು ಹೇಳಿದ್ದು ಇಪ್ಪತ್ತೈದು ಲಕ್ಷ ಕೋಟಿ ಬ್ಲ್ಯಾಕ್ ಮನಿ ಸಿಕ್ಬಿಡ್ತದೆ, ಈ ದೇಶ ಸಮೃದ್ಧಿ ಆಗಿಬಿಡ್ತದೆ ಅಂತ ಹೇಳಿದ್ರು. ಅದರಲ್ಲೂ ಫೇಲ್ ಆದರು. ಮತ್ತೊಂದು ಮಾತು ಹೇಳಿದ್ರು, ಇಡೀ ಇಡೀ ದೇಶದ ಜನರಿಗೆ ರೈತರ ಹಣನ ದ್ವಿಗುಣ ಮಾಡಿಬಿಡ್ತೀನಿ, ಅವ್ರ ಸಂಪಾದನೆ. ಅವ್ರು ಹೇಳಿದ್ದು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಎರಡು ವರ್ಷದಲ್ಲಿ ರೈತರ ಹಣ ಸಂಪಾದನೆನ ಹಣ ಸಂಪಾದನೆ ರೈತರದ್ದು ಎರಡರಷ್ಟು ದ್ವಿಗುಣ ಮಾಡ್ತೀನಿ ಅಂತ ಹೇಳಿದ್ರು. ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಲೆಕ್ಷನ್ ಬರ್ತಾಯಿದೆ, ಅವ್ರು ಹೇಳಿ ನಾಲ್ಕು ವರ್ಷ ಆಯಿತು, ರೈತರು ದ್ವಿಗುಣ ಆಗಿದೆ ಅಂತೇಳಿ ಆ ರೈತರೇ ಹೇಳಬೇಕು. ಬರೀ ಸುಳ್ಳು ಹೇಳೋದೇ ಅವ್ರು ಕಾಯಕ ಮಾಡ್ಕೊಂಬಿಟ್ಟವ್ರೆ, ಸತ್ಯ ಹೇಳಿ ಗೊತ್ತೇ ಇಲ್ಲ. ಕಾಂಗ್ರೆಸ್ ಪಕ್ಷ ಈ ದೇಶದ ಬಡವರ್ಗ ಬದುಕನ್ನು ಕಟ್ಕೊಳ್ಳೋಕ್ಕೆ ಎಷ್ಟು ಕೆಲಸ ಮಾಡಿದೆ ಅಂತ ಹೇಳಿದ್ರೆ, ನಾನು ಚಿಕ್ಕ ವಯಸ್ಸಲ್ಲಿ ಯೂತ್ಸ್ಗೆ ಹೇಳ್ತಾ ಇದ್ದೀನಿ, ಇದನ್ನು ಅರ್ಥ ಮಾಡ್ಕೋಬೇಕು ಈ ಈ ರಾಜ್ಯದ ಈ ದೇಶದ ಯುವಕರು. ನಲವತ್ತು ವರ್ಷದ ಹಿಂದೆ ಭಾರತ ದೇಶದಲ್ಲಿ ಏನು ಇವತ್ತು ಮನೆಗಳಿದ್ದಾವೆ, ಇದ್ದು ವಾಸ ಮಾಡ್ತಿದ್ದಂತಲ್ಲಿ ಅರವತ್ತು ಅರವತ್ತೈದು ಪರ್ಸೆಂಟು ಮನೆಗಳು ಬರೀ ಗುಡಿಸ್ಲಿದ್ವು, ತೆಂಗಿನ ಗರಿ ಈ ಬಣವೆ ಹುಲ್ಲಿನ ಗುಡಿಸಲಿದ್ವು. ಬಟ್ ಇವತ್ತು ಎರಡು ಸಾವಿರದ ಹದಿನಾಲ್ಕರಷ್ಟದಲ್ಲಿ ಇಡೀ ದೇ ದೇಶದಲ್ಲಿ ಎಲ್ಲೂ ನೋಡೋಕ್ಕೆ ಗುಡಿಸಲೇ ಸಿಗಲಿಲ್ಲ, ಅಷ್ಟು ಮಾರ್ಪಾಡಾಗಿತ್ತು.
ಅಂಥ ಒಂದು ಕ್ರಾಂತಿಕಾರಿ ಬದಲಾವಣೆನ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ತಂದಿತ್ತು. ಯುವಕರು ಯೋಚನೆ ಮಾಡಬೇಕು, ಏನು ಬದಲಾವಣೆ ಆಗಿದೆ, ಏನು ಕೆಲಸ ಮಾಡಿದ್ದಾರೆ ಅಂತ. ಸ್ವತಂತ್ರ ಬಂದಾಗ ಈ ದೇಶದ ಒಂದು ವರ್ಷದ ಬಡ್ಜೆಟು, ದೇಶದ ಕೇಂದ್ರ ಸರ್ಕಾರದ ಬಡ್ಜೆಟ್ ಫಸ್ಟ್ ಬಡ್ಜೆಟ್ ಮಾಡಿದ್ದು ಬರೀ ಕೇವಲ ನೂರ ಎಪ್ಪತ್ತೈದು ಕೋಟಿ. ಅಂಥ ಬಡತನದಲ್ಲಿದ್ದ ದೇಶನ ಇವತ್ತು ಸಮೃದ್ಧಿಯಾಗಿ ದೇಶ ಮಾಡೋದಕ್ಕೆ ಈ ಹತ್ತು ವರ್ಷದಲ್ಲಿ ಮೋದಿಯವರು ಮಾಡಿದ್ದಲ್ಲ, ಅರವತ್ತೈದು ವರ್ಷ ಆಡಳಿತ ಮಾಡಿದಂಥ ಕಾಂಗ್ರೆಸ್ ಪಕ್ಷ ಮಾಡಿದ್ದು. ಕಾಂಗ್ರೆಸ್ ಪಕ್ಷ ಏನೂ ಮಾಡಿಲ್ಲ ದೇಶಕ್ಕೆ, ಅರವತ್ತೈದು ವರ್ಷ ಆದರೂ ಏನೂ ಮಾಡಿಲ್ಲ ಅಂತ ಕೇಳೋರಿಗೆ ಎಲ್ಲ ಅವರು ಇತಿಹಾಸನ ತಿಳ್ಕೊಬೇಕು ಯುವಕರು. ಸುಮ್ಮನೆ ಯಾರೋ ಟಿ ವಿಲಿ ತೋರಿಸ್ತಾರೆ, ಯಾರೋ ಭಾಷಣ ಮಾಡೋಗ್ತಾರೆ, ಬರೀ ಇವ್ರೇನು ಮಾಡ್ತಾರೆ, ಓಟ್ಗೆ ಓಟ್ಗೋಸ್ಕರ ಕೇವಲ ಪಾಕಿಸ್ತಾನ ಸಾಬ್ರು ಅಂತ ಹೇಳ್ತಾರೆ. ಬಟ್ ಅವ್ರು ಹೇಳೋದು ಈ ದೇಶದ ಬಡವರ ಸಾ ಮುಸ್ಲಿಮ್ಸ್ ಅವ್ರ ವಿರೋಧ, ಆದರೆ ಬೇರೆ ದೇಶದ ಶ್ರೀಮಂತರ ಮುಸ್ಲಿಮ್ಸ್ ಅವ್ರ ವಿರೋಧ ಇಲ್ಲ. ಇವ್ರು ಹೋಗ್ತಾರೆ ಕತಾರ್ ದೇಶಕ್ಕೆ ರಾಜನ ಮನೆಗೆ ಹೋಗ್ತಾರೆ, ಊಟ ಮಾಡ್ಕೊಂಬರ್ತಾರೆ. ಪಾಕಿಸ್ತಾನ ನವಾಜ್ ಶರೀಫ್ ಮನೆಗೆ ಹೋಗ್ತಾರೆ, ಊಟ ಮಾಡ್ಕೊಂಬರ್ತಾರೆ, ಅವ್ರ ವಿರೋಧ ಇಲ್ಲ. ಈ ದೇಶದ ಬಡವರನ್ನು ಮಾತ್ರ ವಿರೋಧ ಮಾಡೋ ಅಂಥ ಮನಸ್ಥಿತಿ. ಹಾಗಾಗಿ ಯುವಕರು, ಈ ದೇಶದ ಯುವಕರು, ಈ ರಾಜ್ಯದ ಯುವಕರು ಮತ ಹಾಕ್ಬೇಕಾದ್ರೆ ಯೋಚಿಸಿ ಮತ ಹಾಕಿ. ಇದು ನಿಮ್ಮ ಭವಿಷ್ಯದ ಪ್ರಶ್ನೆ. ಕೇವಲ ಧಾರ್ಮಿಕವಾಗಿ ಭಾವನಾತ್ಮಕವಾಗಿ ಮತ ಹಾಕಿದ್ರೆ ಆ ದೇಶ ಉದ್ಧಾರ ಆಗಿರೋದು ಇತಿಹಾಸ ಭೂಮಿ ಮೇಲೆ ಯಾವ ದೇಶದಲ್ಲೂ ಇಲ್ಲ. ಯಾವ ದೇಶದಲ್ಲಿ ದೇವಸ್ಥಾನಗಳ ಗಂಟೆ ಜಾಸ್ತಿಯಾಗಿ ಸ್ಕೂಲ್ ಗಂಟೆಗಳು ಕಡಿಮೆ ಆದ ಕಡಿಮೆ ಆದರೆ ಯಾವುದೇ ದೇಶ ಉದ್ಧಾರ ಆಗಬೇಕು ಅಂದರೆ ದೇವಸ್ಥಾನಗಳ ಗಂಟೆ ಶಬ್ದಕ್ಕಿಂತ ಸ್ಕೂಲ್ ಗಂಟೆಗಳ ಶಬ್ದಗಳು, ಮಸೀದಿ ಗಂಟೆ ಮಸೀದಿಯ ಕೂಗುಕ್ಕಿಂತ ಸ್ಕೂಲಿನ ಕೂಗುಗಳು, ಚರ್ಚಿನ ದೇವಸ್ಥಾನದ ಗಂಟೆಗಳಕ್ಕಿಂತ ಸ್ಕೂಲಿನ ಗಂಟೆಗಳು ಅತಿ ಹೆಚ್ಚು ಬಾರಿಸಿದಾಗ ಮಾತ್ರ ಆ ದೇಶ ಉದ್ಧಾರ ಆಗ್ತದೆ. ಯಾವ ದೇಶ ಧಾರ್ಮಿಕವಾಗಿ ನಡೆಸ್ತೀವಿ, ಧಾರ್ಮಿಕವಾಗಿ ಮಾಡ್ತೀವಿ ಅಂತ ಹೊರಟ ದೇಶ ಯಾವುದೇ ಈ ದೇಶದ ಈ ಜಗತ್ತಲ್ಲಿ ಯಾವುದು ಉದ್ಧಾರ ಆಗಿಲ್ಲ. ನೀವು ಬೇಗ ನಿಮ್ಮ ಕಣ್ಮುಂದೆ ಇದೆ, ಸಿರಿಯಾ ಧಾರ್ಮಿಕವಾಗಿ ಹೊರಟಂಥ ಸಿರಿಯಾ ಏನಾಗಿದೆ, ಧಾರ್ಮಿಕ ಪ್ರಚೋದನೆ ಮಾಡಿ ಹೊರಟಂಥ ಆಫ್ಘಾನಿಸ್ತಾನ ಏನಾಗಿದೆ, ಇರಾಕ್ ಸ್ಥಿತಿ ಏನಾಗಿದೆ. ಯಾವುದೇ ಕಾರಣಕ್ಕೂ ಮಾನವೀಯತೆನ ಬಿಟ್ಟು ಬೇರೆ ಏನೂ ಸಕ್ಸಸ್ ಆಗೋದೇ ಇಲ್ಲ ಜಗತ್ತಲ್ಲಿ. ಮಾನವೀಯತೆ ಉಳ್ಳಂಥ ರಾಜಕಾರಣ ಮಾಡಿದ್ರೆ ಮಾತ್ರ ದೇಶ ಸಮೃದ್ಧಿಯಾಗಿರ್ತದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷ ಅರವತ್ತೈದು ವರ್ಷದಿಂದ ಮಾನವೀಯತೆಯನ್ನು ಮೀರಿ ಯಾವತ್ತೂ ನಡ್ಕೊಂಡಿಲ್ಲ. ಸಕಲ ಧರ್ಮಗಳು ಒಂದೇ ಅಂಥೇಳಿ ನಡ್ಕೊಬಂದಿದ್ದಾವೆ. ಇವರು ಸುಮ್ಮನೆ ಪ್ರಚಾರ ಮಾಡ್ತಾರೆ, ಮುಸಲ್ಮಾನರಿಗೆ ಪ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಬಿಡ್ತಾರೆ. ಏನು ಪ್ರಚಾರಕ್ಕೆ ಮಾತ್ರ, ಯಾವುದೇ ಮುಸ್ಲಮ ಮುಸಲ್ಮಾನರಿಗೇನು ಯಾರು ಎಲ್ಲೂ ಪ್ರಿಫರೆನ್ಸ್ ಏನು ಕೊಟ್ಟಿಲ್ಲ. ಎಲ್ಲರೂ ಸಮಾನರಾಗಿ ನೋಡ್ತಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಪ್ರತಿಯೊಬ್ಬರು ಸಮಾನರೇ. ಅವು ಆತ ಯಾವುದೇ ಧರ್ಮ ಇರಲಿ, ಮುಸ್ಲಿಂ ಇರಲಿ, ಹಿಂದೂ ಇರಲಿ, ಕ್ರೈಸ್ತ ಇರಲಿ, ಯಾವುದೇ ಜ ಮುಂದುವರೆದ ಜನಾಂಗ ಇರಲಿ, ಹಿಂದುಳಿದ ಜನಾಂಗ ಇರಲಿ, ಎಲ್ಲರನ್ನೂ ಸಮಾನಾಗಿ ನೋಡೋ ಅಂಥ ವ್ಯವಸ್ಥೆ ಇದೆ. ಹಾಗಾಗಿ ರಾಜೀವ್ ಗಾಂಧಿಯವರು ಮೊನ್ನೆ ಭಾಷಣ ಮಾಡ್ತಾ ಹೇಳಿದ್ದಾರೆ, ಈ ದೇಶದ ಜನಸಂಖ್ಯೆಗೆ ಅನುಗುಣವಾಗಿ ಸಂಪತ್ತು ಸಿಗಬೇಕು ಅಂತ ಹೇಳ್ತಾರೆ. ಅದರಲ್ಲಿ ತಪ್ಪೇನಿದೆ?
ಅವ್ರು ಹೇಳಿ ಸತ್ಯ ಇದೆ. ಈ ದೇಶದ ಜನಸಂಖ್ಯೆಗೆ ಅನುಗುಣವಾಗಿ ಸಂಪತ್ತು ಸಿಗಬೇಕು. ನಮ್ಮ ದೇಶದ ಪ್ರಾಕೃತಿಕ ಸಂಪತ್ತೇನು ಬರುತ್ತೆ, ಈ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಹಂಚಿಕೆ ಆಗಬೇಕು ಅಂಥೇಳಿ ಅವ್ರು ಹೇಳಿದ್ದಾರೆ. ಅದನ್ನು ಇವರು ಆ ದೇಶದ ಪ್ರ ಬರೀ ಗುಜರಾತ್ನವ್ರು ಕೊಡಬೇಕಾ ಈ ದೇಶದ ಸಂಪತ್ತೆಲ್ಲ? ಅದರಲ್ಲಿ ಇವರು ಕೇವಲ ಗುಜರಾತಿನ ದೊಡ್ಡ ಶ್ರೀಮಂತ ವ್ಯಾಪಾರಿಗಳಿಗೆ ಮಾತ್ರ ಕೊಡಬೇಕಾ? ಬೇರೆ ಭಾರತ ದೇಶದ ಪ್ರಜೆಗಳಿಗೆ ಯಾರಿಗೂ ಸಿಗಬಾರ್ದು ಈ ದೇಶದ ಸಂಪತ್ತು? ಪ್ರತಿಯೊಬ್ಬರಿಗೂ ಸಮಾನವಾಗಿ ಸಿಗಬೇಕಾದಂಥದ್ದು ಈ ದೇಶದ ಪ್ರಾಕೃತಿಕ ಸಂಪತ್ತು. ಅದನ್ನು ಒಂದೇ ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ, ಅರ್ಥ ಮಾಡ್ಕೋಬೇಕು ಜನ. ಸ್ಯಾಟ್ಲೈಟ್ ಉಡಾವಣೆ ಮಾಡ್ತಾರೆ. ಯಾರ ದುಡ್ಡಲ್ಲಿ ಸ್ಯಾಟ್ಲೈಟ್ ಉಡಾವಣೆ ಮಾಡ್ತಾರೆ? ನಮ್ಮ ಸರ್ಕಾರದ, ಕೇಂದ್ರ ಸರ್ಕಾರದಕ್ಕೆ ಅದಕ್ಕೊಂದು ಮೀಸಲಿಟ್ಟಿರ್ತದೆ. ನಾವು ಕಟ್ಟಿರುವಂಥ ಟ್ಯಾಕ್ಸಲ್ಲಿ ಒಂದು ಸ್ಯಾಟ್ಲೈಟ್ ಉಡಾವಣೆ ಮಾಡ್ತಾರೆ. ಆ ಸ್ಯಾಟ್ಲೈಟಿಂದ ಬರೋವಂಥ ಲಾಭ ಯಾರು ತೊಗೋಬೇಕು? ಈ ದೇಶದ ಜನಗಳಿಗೆ ಸಿಗಬೇಕು, ಈ ದೇಶದ ಸರ್ಕಾರಿ ಸಂಸ್ಥೆಗೆ ಸಿಗಬೇಕು. ಇವತ್ತು ಆ ಸರ್ಕಾರಿ ಸಂಸ್ಥೆಗಳು ಯಾವಕ್ಕೂ ಸಿಗ್ತಾ ಇಲ್ಲ. ಆ ಸ್ಯಾಟ್ಲೈಟ್ ಬೆನಿಫಿಟ್ ಎಲ್ಲ ಯಾವುದೋ ಕೆಲವಾರು ಕಂಪ್ನಿಗಳಿಗೆ ಮಾತ್ರ ಸಿಗ್ತಾ ಇದೆ. ಆ ಕಂಪ್ನಿಗಳವರು ಅದನ್ನು ತಗೊಂಡು ಈ ದೇ ಈ ಈ ದೇಶದ ಯುವಕರಿಗೆ ಏನು ನೀವು ಉಪಯೋಗಿಸ್ತೀರಾ ನೆಟ್ಟು, ಇಂಟರ್ನೆಟ್ಟು, ಆ ನೆಟ್ವರ್ಕ್ ಎಲ್ಲ ಏನು ಉಪಯೋಗಿಸ್ತೀರಾ, ಅದರಲ್ಲಿ ಅವ್ರು ದುಡ್ಡು ಮಾಡ್ಕೊತಾ ಇದ್ದಾರೆ. ಬಿಟ್ಟರೆ ಈ ದೇಶದ ಪ್ರಾಮಾಣಿಕವಾಗಿ ಪ್ರಜೆಗಳಿಗೆ ಹಂಚಿಕೆ ಆಗ್ತಿಲ್ಲ. ದುಡ್ಡು ಬಡವರದು. ನಾನು ಒಂದು ಲೀಟ್ರ್ ಪೆಟ್ರೋಲ್ ಹಾಕ್ಸಿದ್ರೆ, ರೈತ ಒಂದು ಲೀಟ್ರ್ ಪೆಟ್ರೋಲ್ ಹಾಕ್ಸಿದ್ರೆ ಮೂವತ್ತೊಂದು ರೂಪಾಯಿ ಸ ಕೇಂದ್ರ ಸರ್ಕಾರಕ್ಕೆ ದುಡ್ಡು ಹೋಗ್ತದೆ. ಅಂಥ ದುಡ್ಡಲ್ಲಿ ಒಂದು ಸ್ಯಾಟ್ಲೈಟ್ ಉಡಾವಣೆ ಮಾಡ್ತಾರೆ. ಆದರೆ ಲಾಭ ಮಾತ್ರ ಆ ದೇಶದ ಪ್ರಜೆಗಳಿಗಿಲ್ಲ, ಗುಜರಾತಿನ ಶ್ರೀಮಂತರಿಗೆ ಮಾತ್ರ ಅದರ ಲಾಭ. ಈ ತಾರತಮ್ಯನ ಹೋಗಿ ಇಡೀ ದೇಶದ ಜನಗಳಿಗೆ ಸಮಾನವಾಗಿ ಲಾಭ ಸಿಗಬೇಕು ಅಂತೇಳಿ ರಾಜೀವ್ ಗಾಂಧಿಯವರು ಪ್ರತಿಪಾದನೆ ಮಾಡ್ತಾರೆ. ಅದು ತಪ್ಪಾ? ಅದು ಅವ್ರು ಹೇಳಿದ್ರಲ್ಲಿ ಏನು ತಪ್ಪಿದೆಯಾ? ಅದನ್ನು ಬೇರೆ ಬೇರೆ ಥರ ಪ್ರಚಾರ ಮಾಡೋವಂಥ ವ್ಯವಸ್ಥೆ ನಡೀತದೆ. ಯುವಕರು ಯೋಚನೆ ಮಾಡಬೇಕು, ಯೋಚನೆ ಮಾಡಿ ಮತ ಹಾಕಬೇಕು. ಮತ್ತು ನಿಮಗೆ ಇಂದಿರಾ ಗಾಂಧಿ ಏನು ಆಡಳಿತ ನಡೀತಿತ್ತು ಈ ದೇಶದಲ್ಲಿ ಸುಮಾರು ಎಂಬತ್ತು ಎಂಬತ್ತೈದು ಪರ್ಸೆಂಟ್ ಜನಗಳಿಗೆ ಯಾರಿಗೂ ಭೂಮಿ ಕೂಡ ಇರಲಿಲ್ಲ. ಪಾಣಿಯನ್ನು ಹೆಸರೇ ಗೊತ್ತೇ ಇರಲಿಲ್ಲ ಅವ್ರಿಗೆ. ಪಾಣಿ ಆಗೋ ಮಾಡ್ಕೋಬೇಕು, ಪಾಣಿ ಇದೆ, ಭೂಮಿ ಸಿಗುತ್ತೆ ಅಂತಲೇ ಗೊತ್ತಿರಲಿಲ್ಲ. ಅಂಥ ವ್ಯವಸ್ಥೆನ ಹೋಗಬೇಕು. ಯಾರೋ ಶ್ರೀಮಂತರ ಅಂಡರಲ್ಲಿರೋಂಥ ಸಾವಿರಾರು ಎಕರೆನ ಬಡವ್ರಿಗೆ ಹಂಚ್ಬೇಕು. ಯಾರು ಉಳುಮೆ ಮಾಡ್ತಾನೆ, ಯಾರು ಸರ್ಕಾರಿ ಭೂಮಿ ಇರ್ತದೆ ಉಳುಮೆ ಮಾಡೋಂಥ ಬಡವನು ಕೊಡಬೇಕು ಅಂತೇಳಿ ಕ್ರಾಂತಿಕಾರಿ ಕಾನೂನು ತಂದು ಇಡೀ ಭೂಮಿ ಮೇಲೆ ಯಾವುದೇ ದೇಶದಲ್ಲಿ ಇಲ್ದಿರೋಂಥ ಕಾನೂನು ಭಾರತ ದೇಶದಲ್ಲಿ ಇಂದಿರಾ ಗಾಂಧಿ ತಂದರು. ತಂದು ಪ್ರತಿಯೊಬ್ಬ ಬಡವನಿಗೂ ಭೂಮಿ ಹಂಚ್ಕ ಹಂಚಿಕೆ ಮಾಡಬೇಕು ಅಂತೇಳಿ ಕಾನೂನು ತೊಗೊಬಂದು ಪ್ರತಿಯೊಬ್ಬ ಬಡವನಿಗೂ ಇವತ್ತು ಹಂಚಿಕೆ ಇದೆ, ಭೂಮಿ ಹಂಚಿಕೆ ಆಗಿದೆ. ಅದರಲ್ಲಿ ಒಂದೇ ಒಂದು ಉದಾಹರಣೆ, ನಮ್ಮ ತಾಲೂಕಲ್ಲಿ ಮಧುಗಿರಿ ತಾಲೂಕಲ್ಲಿ ಇಪ್ಪತ್ತೆಂಟೂವರೆ ಸಾವಿರ ಎಕರೆ ಬಡವರಿಗೆ ಗ್ರಾಂಟಿನೇಡ್ ಇರ್ಬೋದು, ಟೆನೆನ್ಸಿ ಆ್ಯಕ್ಟಲ್ಲಿ ಅಷ್ಟು ಭೂಮಿ ಸಿಕ್ಕಿದೆ.
ಆ ಭೂಮಿ ಕೊಟ್ಟಿರೋದ್ರಲ್ಲಿ ಇನ್ನೂ ಎಷ್ಟೋ ಜಂಟಿ ಪಾಣಿಗಳಿರೋವನ್ನು ಇವತ್ತು ಹದಿನೇಳು ಹದಿನೇಳು ಕಾಲು ಸಾವಿರ ಜಂಟಿ ಪಾಣಿಗಳಿದ್ದಾವೆ ಒಂದು ತಾಲೂಕಲ್ಲಿ ನಾನು ಹೇಳ್ತಿದ್ದೀನಿ. ಅದನ್ನು ಇಂಡಿವಿಜುವಲ್ ಪಾಣಿಗಳು ಮಾಡಿಕೊಡೋಕೆ ಕೂಡ ಸ ಇಂದಿರಾ ಗಾಂಧಿ ಮಾಡಿದ್ದನ್ನು ಆಮೇಲೆ ಬಂದಂಥ ಸರ್ಕಾರಗಳು, ರಾಜ್ಯ ಸರ್ಕಾರಗಳು ಮಾಡಿಲ್ಲ. ಅದನ್ನು ತ್ವರಿತವಾಗಿ ಮಾಡ್ತೀವಿ ನಾವು. ಕಾಂಗ್ರೆಸ್ ಪಕ್ಷ ಏನಿದೆ ಅದನ್ನು ಒಂದು ಏನು ಪ ಪಂಚ ಗ್ಯಾರಂಟಿಗಳಲ್ಲಿ ಆರನೇ ಗ್ಯಾರಂಟಿ ಇದು ಸಿಗುತ್ತೆ. ಈಗ ಈಗ ಸೆಂಟ್ರಲ್ಲಿಂದ ಅನೌನ್ಸ್ ಮಾಡಿರೋದು ಇಪ್ಪತ್ತೈದು ಗ್ಯಾರಂಟಿ ಜೊತೆಯಲ್ಲಿ ಐದು ಗ್ಯಾರಂಟಿ, ಅದ್ರ ಜೊತೆಲಿ ಈ ಇಡೀ ರಾಜ್ಯಕ್ಕೆ ಅನುಕೂಲ ಆಗುವಂಥ, ರೈತರಿಗೆ ಅನುಕೂಲ ಆಗುವಂಥ ಇಂಡಿವಿಜುವಲ್ ಪಾಣಿಗಳೇನು ಮಾಡಬೇಕು, ಎಲ್ಲ ಜಂಟಿ ಪಾಣಿಗಳಿದೆ. ಅದು ಒಂದು ಸರ್ಕಾರದಿಂದ ಈ ಎಲೆಕ್ಷನ್ ಮುಗಿದ ಮೇಲೆ ಸರ್ಕಾರದಿಂದ ಅದೊಂದು ಪ್ರೋಗ್ರಾಮ್ ಆಗುತ್ತೆ. ಇಡೀ ರಾಜ್ಯದ ರೈತರಿಗೆ ಒಂದು ಒಂದು ವರ್ಷ ಇಲ್ಲ ಎರಡು ವರ್ಷ ಎರಡು ವರ್ಷದಲ್ಲಿ ಅದು ಪ್ರೋಗ್ರಾಮ್ ಇಡೀ ರಾಜ್ಯಕ್ಕೆ ವಾಲಂಟಿಯರ್ ಸ್ಟಾ ಸ್ಟಾರ್ಟ್ ಮಾಡ್ತಾರೆ. ಪ್ರತಿಯೊಬ್ಬ ರೈತರಿಗೂ ನ್ಯಾಯ ಸಿಗ್ತದೆ, ಪ್ರತಿಯೊಬ್ಬರು ಇಂಡಿವಿಜುವಲ್ ಪಾಣಿ ಸಿಗುತ್ತೆ. ಯಾಕೆ ಮಾಡಬೇಕು ಇಂಡಿವಿಜುವಲಾಗಿ ಪಾಣಿ? ಜಂಟಿ ಇದೆ, ಯಾರು ಮಾಡ್ಕೊಳಕ್ಕಾಗ್ತಿಲ್ಲ ಅಂದರೆ ಇವತ್ತೇನು ಪಾಣಿಗಳು ಜಂಟಿ ಇದ್ದಾವೆ, ಅಷ್ಟೂ ಜನದ್ದು ದಲಿತರದ್ದು, ಹಿಂದುಳಿದವ್ರದ್ದು, ಬಡವರದ್ದು ಇರೋಂಥದ್ದು. ಅನುಕೂಲಸ್ಥರು, ಶ್ರೀಮಂತರು, ಬುದ್ಧಿವಂತರು ಎಲ್ಲ ಅವಾಗ ಮಾಡ್ಕೊಂಬಿಟ್ಟಿದ್ದಾರಲ್ಲ ಇಂಡಿವಿಜುವಲ್ ಪಾಣಿಗಳು. ಇಂಡಿವಿಜುವಲ್ ಪಾಣಿ ಆಗದೆ ಇವತ್ತು ಜಂಟಿ ಪಾಣಿ ಇಟ್ಕೊಂಡು ಒಂದು ಲೋನು ತಗೊಳಕ್ಕಾಗ್ದಲೆ ನಮ್ಮ ತಾಲೂಕಲ್ಲಿ ರಾಜಣ್ಣವರು ಸುಮಾರು ಒಂದೇ ಒಂದು ವರ್ಷ ಸುಮಾರು ತೊಂಬತ್ತು ಕೋಟಿ ಲೋನ್ ಕೊಟ್ಟಿದ್ದರು. ಲೋನ್ ಮನ್ನಾ ಆಯಿತು, ಕೊಟ್ಟಿದ್ದರು, ಹಿಂದೆನೇ ಮನ್ನಾ ಆಯಿತು, ಮನ್ನಾ ಮಾಡಿದ್ರು. ತೊಂಬತ್ತು ಕೋಟಿ ಲೋನ್ ಮನ್ನಾ ಮಾಡಿದರು ಕಾಂಗ್ರೆಸ್ ಸರ್ಕಾರ ಇದ್ದಾಗ. ಸಿದ್ದರಾಮಯ್ಯವರು ಎರಡು ಸಾವಿರದ ಹದಿಮೂರು ಸರ್ಕಾರ ಬಂದು ಎರಡು ಸಾವಿರದ ಹದಿನೆಂಟು ಸರ ಎಲೆಕ್ಷನ್ ಬರೋಕ್ಕೆ ಬಿಫೋರ್ ಮಾಡಿದರು. ತೊಂಬತ್ತು ಕೋಟಿ ಒಂದೇ ದಿವಸ ಮಧುಗಿರಿ ತಾಲೂಕಲ್ಲಿ ರೈತರ ಸಾಲನ ಪ ಮನ್ನಾ ಆಗಿತ್ತು. ಅದರಲ್ಲಿ ಬೆನಿಫಿಟ್ ಎಷ್ಟೋ ಜನಕ್ಕೆ ಸಿಗಲಿಲ್ಲ, ಯಾಕೆಂದರೆ ಅವ್ರು ಸಾಲನೇ ತೊಗೊಳಕ್ಕಾಗಲಿಲ್ಲ, ಅವರೆಲ್ಲ ಜಂಟಿ ಪಾಣಿಗಳಿದ್ವು. ಅಂಥ ಏನಿದೆ ಅಂಥವ್ರಿಗೆ ತೊಂದರೆ, ಅದನ್ನೆಲ್ಲ ನಿವಾರಣೆ ಮಾಡಿ ಇಡೀ ರಾಜ್ಯದಲ್ಲಿ, ನಾನು ಒಂದು ಮಧುಗಿರಿ ತಾಲೂಕಿನ ಅಂಕಿಅಂಶಗಳು ಹೇಳ್ತೀನಿ, ಇಡೀ ರಾಜ್ಯದಲ್ಲಿ ಎಷ್ಟು ಲಕ್ಷ ಎಕರೆಗಳು ಇವತ್ತು ಇಂಡಿವಿಜುವಲ್ ಆಗಬೇಕು, ಎಷ್ಟು ಲಕ್ಷ ಎಕರೆಗಳು ಇಂದಿರಾ ಗಾಂಧಿ ಅಂತ ತಂದಂಥ ಕಾನೂನಿಂದ ಬಡವರ ಬಗ್ಗರಿಗೆ ಅನುಕೂಲ ಆಗಿದೆ. ಇವೆಲ್ಲ ಯುವಕರು ವಿಮರ್ಶೆ ಮಾಡ್ಕೋಬೇಕು, ಯೋಚನೆ ಮಾಡಬೇಕು. ನಿಮ್ಮ ನಿಮ್ಮ ಜಮೀನು ಎಲ್ಲಿದೆ, ನಿಮ್ಮ ನಿಮ್ಮ ಜಮೀನು ಹೆಂಗೆ ಬಂತು, ಯಾರು ಸಂಪಾದನೆ ಮಾಡಿದರು, ಸಂಪಾದನೆ ಮಾಡಿದ್ದ ಕಾನೂನು ಇಂದಿರಾ ಗಾಂಧಿ ತಂದಂಥ ಕಾನೂನಿಂದ ಬಂದಿದ್ದ ಎಲ್ಲ ಯೋಚನೆ ಮಾಡಬೇಕು. ಬದುಕನ್ನು ಕಟ್ಕೊಡೋಕ್ಕೆ ಶ್ರಮಪಟ್ಟಂಥ ಮಹಾನ್ ರಾಜಕಾರಣಿಗಳವರು, ಮಹಾನ್ ತ್ಯಾಗಿಗಳು, ಅಂಥವ್ರನ್ನ ನೀವು ಏನು ಮಾಡಿದ್ದಾರೆ ಏನು ಮಾಡಿಲ್ಲ ಅಂತ ಯೋಚನೆ ಮಾಡಬೇಕು. ಈ ಹತ್ತು ವರ್ಷದಿಂದ ಜನಕ್ಕೋಸ್ಕರ ಏನು ಮಾಡಿದ್ದಾರೆ ನಿಮ್ಮ ಯಾರು ಇವತ್ತಿನ ಪ್ರಧಾನಿಗಳು ನರೇಂದ್ರ ಮೋದಿಗಳು ಏನು ಮಾಡಿದ್ದಾರೆ ಅಂತ ಅದನ್ನು ನೀವು ವಿಮರ್ಶೆ ಮಾಡಬೇಕು. ಎರಡನ್ನು ತುಲನೆ ಮಾಡಿ ಯಾರು ಪರವಾಗಿಲ್ಲಪ್ಪ, ಬ ಬಡವನ ಬದುಕು ಕಟ್ಕೊಡೋಕ್ಕೆ ಶ್ರಮ ಪಟ್ಟಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಓಟ್ ಹಾಕಿ.
ಯಾರಿಗೂ ಒಂದು ಸೈಡ್ ಓಟ್ ಹಾಕ್ಬಿಡಿ ಅಂತ ನಾವು ಹೇಳಲ್ಲ. ನೀವೇನು ತುಲನೆ ಮಾಡಿ ಓಟ್ ಹಾಕಿ, ವಿಮರ್ಶೆ ಮಾಡಿ ಓಟ್ ಹಾಕಿ, ನಿಜ ಯಾರು ಬ ಬ ಈ ದೇಶದಲ್ಲಿ ಬಡವರ ಬದುಕನ್ನು ಕಟ್ಕೊಟ್ಟಿರೋರು ಅಂತ ಯೋಚನೆ ಮಾಡಿ ಮತ ಹಾಕಿ. ಅದು ನಾನು ಈ ಈ ಈ ರಾಜ್ಯದ, ಈ ದೇಶದ ಮತದಾರರಿಗೆ, ಈ ನಮ್ಮ ತುಮಕೂರು ಲೋಕಸಭಾ ಕ್ಷೇತ್ರದ ಮತಾರ್ದ ಮತದಾರರ ಹತ್ರ ವಿನಂತಿ ಮಾಡೋದೇನು ಅಂದರೆ, ವಿಮರ್ಶೆ ಮಾಡಿ ಯಾರಿಂದ ಜನಗಳಿಗೆ, ರೈತರಿಗೆ, ಕೂಲಿ ಕಾರ್ಮಿಕರಿರ್ಬೋದು, ಪ್ರತಿಯೊಬ್ಬರಿಗೂ ಅನುಕೂಲ ಆಗಿದೆ. ಯಾರು ಇನ್ ಇನ್ಕ್ಲೂಡಿಂಗ್ ಇವತ್ತೇನಾದರೂ I T technology ಈ ದೇಶದಲ್ಲಿ number one I T technology, Bengaluru number one I T hub ಆಗಿದೆ ಅಂತಂದರೆ ಅದಕ್ಕೆ ಕಾರಣ ರಾಜೀವ್ ಗಾಂಧಿಯವರು. ಇವತ್ತು ಹೇಳ್ತಾರೆ ನಾವೇನೋ ಯು ಪಿ ಐ ತಂದುಬಿಟ್ಟಿದ್ದೀವಿ, ಇದು ತಂದುಬಿಟ್ಟಿದ್ದೀವಿ ಅಂಥೇಳಿ, ಬಟ್ ಮೊಬೈಲೇ ಇಲ್ದಿರೋಂಥ ಕಾಲದಲ್ಲಿ ಈ ದೇಶಕ್ಕೆ ಟೆಲಿಕಾಮ್ ವ್ಯವಸ್ಥೆ ಬೇಕು, ಪ್ರತಿಯೊಬ್ಬ ಬಡವನಿಗೂ ಟೆಲಿ ಟೆಲಿ ಟೆಲಿಕಮ್ಯುನಿಕೇಷನ್ಸ್ ಆಗಬೇಕು ಅಂಥೇಳಿ ಸ್ಯಾಮ್ಸ್ ಪಿತ್ರೋಡಾನ ಕರ್ಕೊಬಂದು ಅವ್ರಿಗೊಂದು ಯೂನಿಟ್ ಮಾಡಿ ನೂರು ಜನ ಯುವ ಇಂಜಿನಿಯರ್ಗಳನ್ನ ಕೊಟ್ಟು ಕ್ರಾಂತಿ, ಟೆಲಿಕಮ್ಯುನಿಕೇಷನ್ ಕ್ರಾಂತಿ ಮಾಡಿದಂಥವ್ರು ರಾಜೀವ್ ಗಾಂಧಿಯವರು. ರೈತರ ಪರವಾಗಿ, ಬಡವರ ಪರವಾಗಿ ಕ್ರಾಂತಿ ಮಾಡಿ ಪ್ರತಿಯೊಬ್ಬರಿಗೂ ಭೂಮಿ, ಮನೆ ಕೊಟ್ಟಂಥವ್ರು ಇಂದಿರಾ ಗಾಂಧಿಯವರು. ಅಂಥವುದೆಲ್ಲ ಯೋಚನೆ ಮಾಡಿ ಇವತ್ತಿನ ಜನ ಓಟ್ ಹಾಕಬೇಕು ಅಂಥೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ಈ ರಾಜ್ಯದಲ್ಲಿ ಯೋಚನೆ ಮಾಡಿ ನಮ್ಮ ದೇ ನಮ್ಮ ರಾಜ್ಯದಲ್ಲಿ ಒಂದು ನನ್ನ ಒಂದು ಇದು ಇವು ಹದಿನೆಂಟರಿಂದ ಇಪ್ಪತ್ತು ಸೀಟು ಕಾಂಗ್ರೆಸ್ ಪಕ್ಷ ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲ್ಲುತ್ತೆ ಅಂದ್ಕೊಂಡಿದ್ದೀನಿ. ತುಮಕೂರು ಜಿಲ್ಲೆಯಲ್ಲಿ ಮುದ್ದಹನುಮೇಗೌಡರು ಗೆಲ್ತಾರೆ ಅಂಥೇಳಿ ಫುಲ್ ನನಗೆ ನನ್ನ ಒಂದು ಅನಾಲಿಸಿಸ್ ಪ್ರಕಾರ ಗೆಲ್ತಾರೆ ಅನ್ನೋ ಒಂದು ನ ಇದಿದೆ. ಯಾಕೆ ಅಂದರೆ ತುಮಕೂರು ಜಿಲ್ಲೆಯಲ್ಲಿ ಕೆಲಸ ಮಾಡೋ ಅಂಥ ರಾಜಕಾರಣಿಗಳಿರೋದೇ ಕಾಂಗ್ರೆಸ್ ಪಕ್ಷದಲ್ಲಿ. ನೀವು ಯಾರನ್ನೇ ತೊಗೊಳ್ಳಿ, ಪರಮೇಶ್ವರ್ ತೊಗೊಂಡ್ರಿ, ಹೇಮಾವತಿ ನೀರನ್ನ ಮಧುಗಿರಿಗೂ ತಂದಿದ್ರು, ಕೊರಟಗೆರೆಗೂ ತಂದಿದ್ರು. ರಾಜಣ್ಣವ್ರ ಮಂತ್ರಿ ಇದ್ದಾರೆ ಇವತ್ತು. ರಾಜಣ್ಣವರು ಅಂತೂ ಇಂಡಿವಿಜುವಲ್ ಆಗಿ ಇಡೀ ಜಿಲ್ಲೆಯಲ್ಲಿ ಪ್ರತಿಯೊಬ್ಬರಿಗೂ ಅನುಕೂಲ ಆಗ, ಪ್ರತಿಯೊಬ್ಬರು ಅಂದರೆ ಮ್ಯಾಕ್ಸಿಮಮ್ ಜನಕ್ಕೆ ಹೆಂಗೆ ಒಂದು ಡಿ ಸಿ ಬ್ಯಾಂಕ್ನ ಜನಕ್ಕೆ, ರೈತರಿಗೆ, ಬಡವರಿಗೆ ಎಷ್ಟು ಅನುಕೂಲ ಮಾಡ್ಬೋದು ಮಾಡ್ಬೋದು ಒಂದು ಡಿ ಸಿ ಬ್ಯಾಂಕಿಂದ ಅಂಥೇಳಿ ಈ ರಾಜ್ಯಕ್ಕೆ ತೋರಿಸಿದವರೇ ಕೆ ಎನ್ ರಾಜಣ್ಣವರು. ಅಂಥ ಒಂದು ಅದ್ಭುತವಾದ ಕೆಲಸನೇ ಜಿಲ್ಲೆಯಲ್ಲಿ ಮಾಡಾರೆ. ಓ ಬರೀ ತುಮಕೂರು ಟೌನಲ್ಲಿ ಮಾತ್ರ ಡಿ ಸಿ ಬ್ಯಾಂಕ್ ಇದೆ ಅಂತ ಇನ್ನು ಅಂದ್ಕೊತಿದ್ದ ಕಾಲ ಇತ್ತು. ಬಟ್ ಇವತ್ತು ಪ್ರತಿ ಒಂದು ಹೋಬಳಿಲೂ ಪ್ರತಿಯೊಂದು ಹೋಬಳಿಲೂ ಒಂದು ಭವ್ಯವಾದ ಡಿ ಸಿ ಸಿ ಬ್ಯಾಂಕ್ ಕಟ್ಟಡಗಳು ಕಟ್ಟಿ ಪ್ರತಿಯೊಂದು ಹಳ್ಳಿಲೂ ಡಿ ಸಿ ಬ್ಯಾಂಕ್ ಇದೆ ಅಂಥೇಳಿ ಅಷ್ಟು ಸದೃಢವಾಗಿ ಬ ಬ್ಯಾಂಕನ್ನು ಕಟ್ಟಿದಂಥವ್ರು ರಾಜಣ್ಣವರು. ಹಾಗಾಗಿ ತುಮಕೂರು ಜಿಲ್ಲೆಯಲ್ಲಿ ಮತ್ತು ಇನ್ನು ರೈತರಿಗೆ ಅನುಕೂಲ ಆಗಬೇಕು, ಮ ಇನ್ನೂ ಕೆಲಸ ಮಾಡಬೇಕು ಅನ್ನೋ ಆ ನೀವು ಮುದ್ದಹನುಮೇಗೌಡರನ್ನ ಗೆಲ್ಲಿಸ್ಬೇಕು ಅಂಥೇಳಿ ನಾನು ತಮ್ಮ ಮದುಗೆ ನಮ್ಮ ರಾಜ್ಯ ನಮ್ಮ ತುಮಕೂರು ಜಿಲ್ಲೆಯ ಮತದಾರರಲ್ಲಿ ವಿನಂತಿ ಮಾಡ್ತೀನಿ.